ಓಡಿಸಿ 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 ನುಸುಳುಕೋರ ಬಾಂಗ್ಲಾಗಳನ್ನು ಓಡಿಸಿ. ಮಾತಾ ಕಿ. ಗದಗ ಜಿಲ್ಲೆಯಲ್ಲಿರುವ ಎಲ್ಲ ರೋಹಿಂಗ್ಯಾ ಮತ್ತು ಭಾರತ್ ಮಾತಾ ಕಿ ಬೋಲೋ ಭಾರತ್ ಮಾತಾ ಕಿ. ಓಡಿಸಿ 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 ಬೋಲೋ ಭಾರತ್ ಮಾತಾ. ಆವಾಜ್ ಕೊನಾಚ ತಾಕತ್ ಕೊನಾಚ. ಹಿಂದೂಗಳು ಗಡಿ ಭಾಗದೊಳಗೆ ಬಂದಿರ್ತಾರೆ. ಆದ್ರೆ ನಮ್ಮ ಜಿಲ್ಲೆ ಒಳಗೆ ಸಾಕಷ್ಟು ಜನ ರೋಹಿಂಗ್ಯಾಗಳು ಮತ್ತು ನಾವು ಕೂಡ ಸ್ವತಃ ಹೋಗಿ ಒಂದು ಪ್ರಯೋಗನ ಮಾಡಿ ಒಂದು ಆಧಾರ್ ಕಾರ್ಡ್ ತಗೊಂಡಂತ ಒಂದು ಪ್ರಯತ್ನ ಮಾಡಿದ್ವಿ. ನೀವು ಎಲ್ಲಿ ಭಿಕ್ಷಾಟನೆ ಮಾಡಿಕೊಂಡು ಸಾಕಷ್ಟು ಈ ಕ್ರೈಮ್ ಒಳಗೆ ಪವರ್ಫುಲ್ ಆಗಿ ಕೆಲಸ ಮಾಡ್ತಾರೆ. ಅದಕ್ಕೆ ತಮ್ಮ ಮುಖಾಂತರ ನಾವು ಇವತ್ತು ಬಾಂಗ್ಲಾದಲ್ಲಿರುವ ಹಿಂದೂಗಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ, ಅವ್ರಿಗೆ ಮತಾಂತರ ಮಾಡ್ತಾ ಇದ್ದಾರೆ, ಅವ್ರಿಗೆ ಹೊಡಿತಾ ಇದ್ದಾರೆ, ಅವರನ್ನು ಕೊಲ್ತಾ ಇದ್ದಾರೆ ಮತ್ತು ಆ ದೇಶ ಬಿಟ್ಟು ಓಡುವಾಗ ಗಡಿ ಭಾಗದಲ್ಲಿ ಬರುವಾಗ ಹೊಡಿತಾ ಇದ್ದಾರೆ. ಒಬ್ಬ ಬುದ್ಧಿಜೀವಿಯು ಕೂಡ ಇದ್ರ ವಿರುದ್ಧ ಧ್ವನಿ ಎತ್ತುತ್ತಾ ಇಲ್ಲ. ಅಂದರೆ ಈ ಬುದ್ಧಿಜೀವಿಗಳಿಗೆ ಏನು ಬೇಕಾಗೈತಿ? ಹಿಂದೂಗಳ ಸಂತತಿ ನಾಶ ಆಗಬೇಕು, ಹಿಂದೂಗಳು ಹೋಗಬೇಕು, ಇವರೂ ಕೂಡ ಕ್ರಿಶ್ಚಿಯನ್ನು ಅಥವಾ ಮುಸ್ಲಿಂ ಮತಾಂತಧಾರಿಗಳಂತ ನಮ್ಗೆ ಇವತ್ತು ಅನಿಸ್ತಾ ಇದೆ. ನಾನು ಬುದ್ಧಿಜೀವಿಗಳಿಗೆ ಮಾಧ್ಯಮದ ಮುಖಾಂತರ ಎಚ್ಚರಿಸ್ತೀನಿ, ನಿಮ್ಮ ಈ ನಾಟಕ ಭಾಳ ದಿನ ನಡೆಯಂಗಿಲ್ಲ. ಹಿಂದೂಗಳು ಎಚ್ಚೆತ್ತುಕೊಂಡ್ರೆ ಅಂದರೆ ನಿಮ್ಮನ್ನು ಏನಿವತ್ತು ಬಾಂಗ್ಲಾ ಹಿಂದೂಗಳ ಪರಿಸ್ಥಿತಿ ಐತೆ, ನಿಮ್ಮದು ಕೂಡ ಅದೇ ಪರಿಸ್ಥಿತಿ ಗ್ಯಾರಂಟಿ ಬರುತ್ತೆ. ಮತ್ತು ನಾನು ಕೇಂದ್ರದ ಸರ್ಕಾರಕ್ಕೆ ಆಗ್ರಹ ಮಾಡ್ತೀನಿ, ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಆಗ್ರಹ ಮಾಡ್ತೀನಿ. ನರೇಂದ್ರ ಮೋದಿ ಅವರೇ, ನಾವು ನಿಮಗೆ ಹಿಂದೂಗಳು ಚುನಾವಣೆ ಒಳಗೆ ವೋಟ್ ಹಾಕಿ 3 ಸಾರಿ ಪ್ರಧಾನಮಂತ್ರಿ ಮಾಡಿದ್ದೀವಿ. ಆ ಋಣವನ್ನು ತೀರಿಸುವಂಥ ಸಮಯ ಬಂದಿದೆ. ಇವತ್ತು ಬಾಂಗ್ಲಾದಲ್ಲಿ ಇರುವ ನಮ್ಮ ಹಿಂದೂಗಳನ್ನು ರಕ್ಷಣೆ ಮಾಡಬೇಕು. ಅಲ್ಲಿರುವಂಥ ಯಾರ್ಯಾರು ಭಯೋತ್ಪಾದಕರದಾರ, ಬೇರೆ ದೇಶದೊಳಗೆ ಹೇಗೆ ಬೇರೆ ಬೇರೆ ದೇಶದೊಳಗೆ ಹೊಕ್ಕ ಹೆಂಗೆ ಹೊಡಿತಾರೆ, ಹಂಗೆ ನಮ್ಮ ದೇಶದ ಮಿಲಿಟರಿಯೂ ಕೂಡ ಅವರನ್ನು ಹೊಕ್ಕು ಹೊಡೆದು ಹಿಂದೂಗಳ ರಕ್ಷಣೆ ಮಾಡಬೇಕು. ಇವತ್ತು ಹಿಂದೂಗಳಿಗೆ ಅನ್ಯಾಯ ಆದಾಗ ನಿಮ್ಮ ಸರ್ಕಾರದ ಯಾವ ಒಬ್ಬ ಮಂತ್ರಿನೂ ಮಾತಾಡ್ತಾ ಇಲ್ಲ, ತಾವು ಕೂಡ ಮಾತಾಡ್ತಾ ಇಲ್ಲ. ತಾವೇನಾದ್ರೂ ಇದು ಕ್ರಮ ಕೈಗೊಳ್ಳದೇ ಇದ್ದರೆ ನಾವು ಬೀದಿ ಬೀದಿಗೆ ಇಳಿದು ನಿಮ್ಮ ಸರ್ಕಾರದ ವಿರುದ್ಧ ಮತ್ತು ನಿಮ್ಮ ವಿರುದ್ಧ ಹೋರಾಟ ಮಾಡಬೇಕಾಗುತ್ತಂತ ನಾನು ಎಚ್ಚರಿಸ್ತಾ ಇದ್ದೇನೆ. ಇವತ್ತು ನಾವು ರೋಹಿಂಗ್ಯಾಗಳು ಮತ್ತು ಬಾಂಗ್ಲಾ ನುಸುಳುಗಳು ನಮ್ಮ ಜಿಲ್ಲೆ ಒಳಗದಾರ, ಅವರನ್ನು ತಾವೇನಾದರೂ ಹೊರಗೆ ಹಾಕದೇ ಇದ್ದರೆ ಶ್ರೀರಾಮ್ ಸೇನೆಯ ಸಂಘಟನೆಯವರು ಅವರನ್ನು ಒದ್ದು ಹೊರಗೆ ಹಾಕಬೇಕಾಗುತ್ತಂತ ನಾವು ಇವತ್ತು ಅವ್ರಿಗೆ ಮನವಿಯನ್ನು ನೀಡಿದ್ದೀವಿ. ರಾಜ್ಯ ಸರ್ಕಾರ ಮಾನ್ಯ ಗೃಹ ಮಂತ್ರಿಗಳೇ ತಮ್ಮ ಸಮುದಾಯದಲ್ಲೇ ಜನಿಸಂತ ಅಂಬೇಡ್ಕರ್ ಅವರು ರಚಿಸಂತ ಕಾನೂನಿನಲ್ಲೇ ಇದೆ, ಸಂವಿಧಾನದಲ್ಲೇ ಇದೆ, ಅವರನ್ನ ಒದ್ದು ಹೊರಗೆ ಹಾಕಬೇಕು ಅಂತ ಹೇಳಿ. ಅದಕ್ಕೆ ತಾವು ತಮ್ಮದೇ ಸಮುದಾಯ ನಾಯಕರೊಬ್ಬರು ಬರೆದಂಥ ಕಾನೂನಲ್ಲಿ ಇರೋದು ಕಾರಣ ತಾವು ಈ ಕೂಡಲೇ ಅವ್ರನ್ನ ಹೊರಗೆ ಹಾಕಬೇಕು. ಹೊರಗೆ ಹಾಕದೇ ಇದ್ದರೆ ಶ್ರೀರಾಮ್ ಸೇನೆ ಸಂಘಟನೆ ಈ ರೋಹಿಂಗ್ಯಾಗಳಿಗೆ, ಬಾಂಗ್ಲಾಗಳಿಗೆ ನೇರವಾಗಿ ಬಿಸಿ ಮುಟ್ಟಿಸುತ್ತಂತ ನಾನು ಎಚ್ಚರಿಕೊಳ್ತೀನಿ.